ರಾಷ್ಟ್ರೀಯ ಒತ್ತಡ ಜಾಗೃತಿ ದಿನ. ಈ ದಿನವು ಒತ್ತಡವನ್ನು ನಿರ್ವಹಿಸುವ ತಂತ್ರಗಳ ಬಗ್ಗೆ ಜಾಗೃತಿ ಮೂಡಿಸಲು ಇರುವಂತಹ ದಿನ. ಈ ಬಗ್ಗೆ ಕನ್ನಡ ಪ್ರಬಂಧ. ನಮ್ಮ ಜೀವನದ ಪ್ರತಿದಿನವೂ ಹಲವು ಸವಾಲುಗಳು, ಕೆಲಸದ ಒತ್ತಾಯಗಳು ಹಾಗೂ ನಿರೀಕ್ಷೆಗಳ ನಡುವಿನ ಸಮತೋಲನದಿಂದ ಕೂಡಿದೆ. ಇಂತಹ ಸಂದರ್ಭದಲ್ಲಿ ಒತ್ತಡ ಎಂಬ ಪದವು ಬಹುಮಟ್ಟಿಗೆ ಎಲ್ಲರ ಜೀವನದ ಭಾಗವಾಗಿದೆ. ಈ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಒತ್ತಡ ನಿರ್ವಹಣಾ ದಿನವನ್ನು ಪ್ರತಿ ವರ್ಷ ನವೆಂಬರ್ ತಿಂಗಳಿನ ಮೂರನೇ ಬುಧವಾರ ಆಚರಿಸಲಾಗುತ್ತದೆ. ಇದರ ಉದ್ದೇಶ ಜನರಲ್ಲಿ ಒತ್ತಡದ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ಅದನ್ನು ಹೇಗೆ ಸಮರ್ಥವಾಗಿ ನಿರ್ವಹಿಸಬೇಕು ಎಂಬ ಅರಿವು ನೀಡುವುದು. ಒತ್ತಡ ಎಂದರೇನು? ಒತ್ತಡ ಎಂದರೆ ಮಾನಸಿಕ ಅಥವಾ ದೈಹಿಕವಾಗಿ ಒಬ್ಬ ವ್ಯಕ್ತಿಯು ಅತಿಯಾದ ಕೆಲಸ, ಚಿಂತೆ ಅಥವಾ ಅಸಾಧ್ಯವಾದ ಪರಿಸ್ಥಿತಿಯನ್ನು ಎದುರಿಸಿದಾಗ ಉಂಟಾಗುವ ಒತ್ತಾಯದ ಸ್ಥಿತಿ. ಇದು ಕೆಲಸ, ಓದು, ಸಂಬಂಧಗಳು ಅಥವಾ ಆರೋಗ್ಯದಂತಹ ಕ್ಷೇತ್ರಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಒತ್ತಡದ ಕಾರಣಗಳು. ಇಂದಿನ ವೇಗದ ಯುಗದಲ್ಲಿ ವಿದ್ಯಾರ್ಥಿಗಳು, ಉದ್ಯೋಗಿಗಳು, ಗೃಹಿಣಿಯರು ಎಲ್ಲರೂ ಯಾವುದೋ ರೀತಿಯಲ್ಲಿ ಒತ್ತಡವನ್ನು ಅನುಭವಿಸುತ್ತಾರೆ. ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ಒತ್ತಡ, ಸ್ಪರ್ಧೆ ಮತ್ತು ಪೋಷಕರ ನಿರೀಕ್ಷೆಗಳು. ಉದ್ಯೋಗಿಗಳಿಗೆ ಕೆಲಸದ ಒತ್ತಡ, ಸಮಯದ ಕೊರತೆ ಮತ್ತು ಕಾರ್ಯಭಾರ. ಗೃಹಿಣಿಯರಿಗೆ ಮನೆ ಮಾತಿನ ಜವಾಬ್ದಾರಿಗಳು ಮತ್ತು ಹಣಕಾಸಿನ ಚಿಂತೆಗಳು. ಒತ್ತಡದ ಪರಿಣಾಮಗಳು. ಒತ್ತಡ ಕಡಿಮೆ ಪ್ರಮಾಣದಲ್ಲಿ ಇದ್ದರೆ ಅದು ಪ್ರೇರಣೆಯಾಗಬಹುದು. ಆದರೆ ಹೆಚ್ಚು ಒತ್ತಡವಾದರೆ ಅದು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಹಾನಿಕಾರಕ. ಏಕಾಗ್ರತೆ ಮತ್ತು ನೆನಪು ಶಕ್ತಿ ಕಡಿಮೆಯಾಗುತ್ತದೆ. ನಿದ್ರೆ ಕೊರತೆ, ತಲೆನೋವು ಮತ್ತು ದೇಹದ ತೂಕದ ಬದಲಾವಣೆ, ಓದುವ ಅಥವಾ ಕೆಲಸ ಮಾಡುವ ಮನಸ್ಸು ಕುಂಠಿತವಾಗುತ್ತದೆ. ಖಿನ್ನತೆ, ಆತಂಕ ಮತ್ತು ಅಸಮಾಧಾನ ಉಂಟಬಹುದು ಉಂಟಾಗಬಹುದು. ಒತ್ತಡ ನಿರ್ವಹಿಸುವ ಮಾರ್ಗಗಳು. ಸಮಯ ನಿರ್ವಹಣೆ. ಕೆಲಸ ಮತ್ತು ವಿಶ್ರಾಂತಿಗೆ ಸಮತೋಲನ ಕೊಡಿ. ಸಮಯ ಪಟ್ಟಿ ರಚಿಸಿ, ಅದರಂತೆ ನಡೆದುಕೊಳ್ಳಿ. ಧ್ಯಾನ, ಯೋಗ. ಪ್ರತಿದಿನ ಕೆಲವು ನಿಮಿಷ ಯೋಗ ಮತ್ತು ಧ್ಯಾನ ಮಾಡಿದರೆ ಮನಸ್ಸು ಶಾಂತವಾಗುತ್ತದೆ. ಮೂರು, ಆರೋಗ್ಯಕರ ಆಹಾರ ಮತ್ತು ನಿದ್ರೆ. ಸರಿಯಾದ ಆಹಾರ ಸೇವನೆ ಹಾಗೂ ಸಾಕಷ್ಟು ನಿದ್ರೆ ಅತ್ಯವಶ್ಯಕ.
ಮಾತುಕತೆ: ನಿಮ್ಮ ಭಾವನೆಗಳನ್ನು ಸ್ನೇಹಿತರ, ಪೋಷಕರ ಅಥವಾ ಗುರುಗಳೊಂದಿಗೆ ಹಂಚಿಕೊಳ್ಳಿ. ಹವ್ಯಾಸಗಳು: ಸಂಗೀತ, ಚಿತ್ರಕಲೆ, ಓದು ಅಥವಾ ನಡಿಗೆ ಇವು ಒತ್ತಡ ಕಡಿಮೆ ಮಾಡುತ್ತದೆ. ಒಟ್ಟಾರೆ ಹೇಳುವುದಾದರೆ, ರಾಷ್ಟ್ರೀಯ ಒತ್ತಡ ನಿರ್ವಹಣಾ ದಿನ ನಮ್ಮೆಲ್ಲರಿಗೂ ಮನಸ್ಸಿನ ಆರೋಗ್ಯದ ಮಹತ್ವವನ್ನು ನೆನಪಿಸುತ್ತದೆ. ಒತ್ತಡವನ್ನು ಸಂಪೂರ್ಣವಾಗಿ ತೊಲಗಿಸಲಾಗದಾದರೂ ಅದನ್ನು ಸಮರ್ಥವಾಗಿ ನಿಭಾಯಿಸುವ ಕೌಶಲ್ಯ ನಾವು ಬೆಳೆಸಬೇಕು. ಶಾಂತ ಮನಸ್ಸು, ಧನಾತ್ಮಕ ಚಿಂತನೆ ಮತ್ತು ಸಮತೋಲನ ಜೀವನದಿಂದ ಒತ್ತಡವನ್ನು ಗೆದ್ದು ಯಶಸ್ಸಿನತ್ತ ಸಾಗೋಣ. ಒತ್ತಡವನ್ನು ಶತ್ರುವಾಗಿ ನೋಡುವ ಬದಲು ಅದನ್ನು ಗೆಲ್ಲುವ ಶಕ್ತಿಯಾಗಿ ಪರಿವರ್ತಿಸೋಣ. ನಮ್ಮ ಭಾಷೆ ಕನ್ನಡ. ಕನ್ನಡ ಉಳಿಸೋಣ, ಬೆಳೆಸೋಣ. ಕನ್ನಡ ಪ್ರಬಂಧ, ಭಾಷಣ, ಕತೆ ಎಲ್ಲದಕ್ಕಾಗಿ ಭೇಟಿ ಕೊಡಿ kannadakoralu. ಕೇಳಿದ್ದಕ್ಕಾಗಿ ಧನ್ಯವಾದಗಳು.